ಯಾರು ಬಂದರು? ಹಾಯ್, ಗುಡ್ ಈವ್ನಿಂಗ್ ಸಿಸ್ ಅಂತ. Hi Akhila, thank you so much ಲೈವ್ಗೆ join ಆಗಿದ್ದಕ್ಕೆ. Good evening, very good evening Akhila. Tea ಆಗಿಲ್ಲ ಅಖಿಲ. ನಮ್ದು ಏನೇ ಅಂದರು ನನ್ನ ಲೈವು ಮುಗಿದ ಮೇಲೇ ಎಲ್ಲ. ನನ್ನ ಲೈವ್ ಟೈಮಲ್ಲಿ ಕಾಫಿ ಟೀ ಏನೂ ಇರಲ್ಲ. ನಿಮ್ದಾಯ್ತಾ ಅಖಿಲ? ಏನ ಮಾಡ್ತೀರಾ? ಏನು ಮಾಡ್ತಾ ಇಲ್ಲ, ಕೂತ್ಕೊಂಡು ನಿಮ್ಮ ಜೊತೆ ಲೈವಲ್ಲಿ ಮಾತಾಡ್ತಾ ಇದ್ದೀನಿ ಅಷ್ಟೇ. ಕಾಫಿ ಟೀ ಆಯ್ತಾ ಅಖಿಲ? ನಿಮ್ದಾಯ್ತಾ ಕಾಫಿ ಟೀ? ಮ್ಯೂಟ್ ಇದೆ ಸಿಸ್, ಏನು ಕೇಳ್ತಿಲ್ಲ. ಯಾಕೆ ಮ್ಯೂಟ್ ಇರೋದು ಅಖಿಲ? ಯಶವಂತ್ ಅವ್ರು ಬಂದರು. ಹಾಯ್ ಅಖಿಲ, ನನ್ ಬಿಟ್ಟು ಎಲ್ಲಿಗೆ ಹೋಗು? ಏಯ್, ಏನಿದು ಅಖಿಲ ಇದು? ಯಶವಂತ್ ಒಳ್ಳೆ ನೀನ್ ಹಿಂದೆನೇ ಬರ್ತಾ ಇದ್ದಾನಪ್ಪ. ನೆನ್ನೆ ಕೂಡ same. Thank you so much. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡು ಯಶವಂತ್, ಲೈಕ್ ಕೊಡಿ. ಲೈಕ್ ಮಾತ್ರ ಮಿಸ್ ಮಾಡಬೇಡಿ ಪ್ಲೀಸ್. ನಾನು ಕೇಳಲ್ಲ, ನೀವೇ ಕೊಟ್ಬಿಡಿ. ಅತಂಕುರಿ ರಮೇಶ್, ಓಕೆ, ಇವತ್ತು ಕನೆಕ್ಟ್ ಆದ್ನಲ್ಲ ಅವರು. Thank you so much Ramesh ಅವರೇ, thank you so much. Yashwant ನಗೋದು ಯಾಕೆ? ಹೌದು, ನಾನು ಇರೋದನ್ನ ಹೇಳ್ದೆ ಅಲ್ವೇ ಯಶವಂತ್. ಅಖಿಲ ಎಲ್ಲಿ ನೀವು ಅಲ್ಲೇ ಇರ್ತೀರಾ, ಜಂಪ್ ಜಂಪ್ ಕಾಂಗೂರ್ ಥರ, ಅದಕ್ಕೆ ಹೇಳಿದ್ದು. ಅಖಿಲ ಮ್ಯೂಟ್ ಯಾಕೆ? ಅನ್ಮ್ಯೂಟ್ ಮಾಡಿ ಮಾತಾಡಿ. Kavya cooking and vlogs world ಅವ್ರು ಬಂದರು. ಹಾಯ್ ಸಿಸ್ಟರ್ ಅಂತ. Hi Kavya sister, thank you so much ಲೈವ್ಗೆ join ಆಗಿದ್ದಕ್ಕೆ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಪ್ಲೀಸ್ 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 ಲೈಕ್ ಕೊಡಿ. 2 ಲೈಕ್ ರಮೇಶ್ ಅಣ್ಣ, thank you. Yash ಅಂತ ನಗ್ತಿದ್ದಾರೆ. ಆ ರಮೇಶ್ ಅವರು ನಮಸ್ಕಾರ ಅಂತಾರೆ. ನಮಸ್ಕಾರ ರಮೇಶ್ ಅವರೇ, thank you so much. బాగున్నారా?
రమేష్, మీకు కన్నడ రాదు, తెలుగు super. Okay okay, thank you Ramesh, thank you so much. బాగున్నారా? టీ తాగినావా రమేష్? మీరు ఎక్కడ ఉన్నారు ఇప్పుడు? సారీ ನನ್ನ ಫೋನ್ ಸೈಲೆಂಟ್ ಇತ್ತು. ಅಯ್ಯೋ, ಫೋನ್ ಸೈಲೆಂಟಲ್ಲಿ ಇಟ್ಟು ಮ್ಯೂಟ್ ಮ್ಯೂಟ್ ಅಂದ್ರೆ ಏನು ಅಂತೀನಿ. ಎಲ್ಲಿ ಅವರು ಸಿಗೋಲ್ಲ ನನಗೆ ವೀಣಾ ಅವರೇ. ಕತೆ ಹೇಳ್ಬೇಡಿ ಯಶವಂತ್, ಕತೆ ಹೇಳ್ಬೇಡಿ, ಪಾಪ ಅವ್ರ ಹಿಂದೆನೆ ಓಡ್ತೀರಾ ನೀವು. ಸಾರಿ, ನನ್ನ ಫೋನ್ ಸೈಲೆಂಟ್ ಇತ್ತು. ಯಶವಂತ್ ಯಶ್ ಕನೆಕ್ಟ್ ಆಗಿ ಅಂತಿದ್ದಾರೆ. తాగాను అక్కయ్య. అవునా? మేము ఇంకా తాగలేదు రమేష్, ఇప్పుడు చేయాలి. నా లైవ్ ఎప్పుడు ఎండ్ అయిపోతుందో తర్వాత నా పని, నా టీ, నా కాఫీ అప్పుడు చేసి తాగుతాను నేను. ವೀಣಾ ಅವರೇ, ಹೌದು, ನಾನೇ ನಾನೇ ಹೇಳ್ತಾ ಇರೋದು. ನಗಿ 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 ತುಂಬಾನೇ ನಗಬೇಕು. ಲೈಫಲ್ಲಿ ಏನಿರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಲೈಫಲ್ಲಿ ನಮ್ಮ ಫೇಸಲ್ಲಿ ಆ ಸ್ಮೈಲ್ ಅನ್ನೋದು ಯಾವಾಗಲೂ ಇರಬೇಕು, ಚೆನ್ನಾಗಿರುತ್ತೆ. Thank you Yashwant. But ನನ್ನ ಮಾತಿಂದ ಬೇಜಾರು ಮಾಡ್ಕೊಬಾರ್ದು. ನಾನು ಯಾವಾಗಲೂ ಅಷ್ಟೇ ತಮಾಷೆ ಮಾಡ್ತೀನಿ, ತುಂಬಾನೇ ತಮಾಷೆ ಮಾಡ್ತೀನಿ. ಎಲ್ಲನೂ ತಮಾಷೆಗೆ ತಗೋತೀನಿ. ನಾನು ಮಾತಾಡೋದು ಹಂಗೇನೆ, ತಗೊಳ್ಳೋದು ಹಂಗೇನೆ. ನನ್ನ ಲೈವಲ್ಲಿ ಯಾರಿಗೂ ಕೂಡ ಆ ಸೀರಿ ಇದಕ್ಕೆ ಯಾವುದಕ್ಕೂ ಜಗಳ ಇರಲ್ಲ ಅಲ್ವಾ ಅಖಿಲ? ಇವಾಗ ನೀ ಹೇಳು, ನೀ ಎಲ್ಲಿದ್ದೆ ಯಶವಂತ್ ಕೂಡ ಅಲ್ಲೇ ಬರ್ತಾ ಇರ್ತಾರೆ, ಕರೆಕ್ಟಾ? భూపాలపల్లి తెలంగాణ. అవునా? ఓకే ఓకే, మేము కూడా తెలంగాణలో ఉన్నాం ఇప్పుడు, బడంగ్పేట. ಅಖಿಲ UK connect ಆಗಿ ಅಂತಿದ್ದಾರೆ. ಅಖಿಲ thank you. అవునా? Thank you Ramesh, thank you so much. Kavya sis comment hockey return ಮಾಡ್ತೇನೆ ಪ್ಲೀಸ್ ಅಂತಿದ್ದಾರೆ. ಅಖಿಲ ಹೌದು ಸಿಸ್ ಅಂತ. ಹೌದಲ್ವಾ ಅಖಿಲ? ನಾನು ಇರೋದನ್ನ ಹೇಳ್ತೀನಿ. ನನ್ನ ಮನಸ್ಸಲ್ಲಿ ನಾನು ಯಾವುದನ್ನು ಇಟ್ಕೊಳಕ್ ಹೋಗಲ್ಲ, ನಾ ಓಪನ್ ಆಗಿ ಹೇಳ್ಬಿಡ್ತೀನಿ. ಕಾವ್ಯ ಸಿಸ್ಟರ್ ಬ್ಲೂ ಕೊಡ್ತೀನಿ, ನನಗೆ ಬ್ಲೂ ಕೊಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಸ್ವಲ್ಪ ಹೊತ್ತು ಸಪೋರ್ಟ್ ಮೆಸೇಜ್ ಹಾಕಿ ಅಷ್ಟೇ, ಏನೇನಿಲ್ಲ. ಸಪೋರ್ಟ್ ಮೆಸೇಜ್ ಹಾಕಿ. ಸ್ವಲ್ಪ ಜನ ಹೆಂಗ್ ಮಾಡ್ತಾರೆ ಗೊತ್ತಾ, ಬ್ಲೂ ತಗೋತಾರೆ, ಬ್ಲೂ ತಗೊಂಡ ತಕ್ಷಣ ಹೋಗ್ಬಿಡ್ತಾರೆ. ನನ್ಗೆ ಆ ಥರ ಇಷ್ಟ ಆಗಲ್ಲ. ಬಟ್ ನಾನು ಆ ಥರ ಎಲ್ಲೂ ಏನು ಕೇಳಲ್ಲ, ಬ್ಲೂ ಕೊಡಲ್ಲ ನಾನು. ಸಪೋರ್ಟ್ ಮೆಸೇಜ್ ಹಾಕೋ ತನಕ ಇರಬೇಕು ಒಂದು 5-10 ನಿಮಿಷ ಅಂತ ಹೇಳ್ತಾರೆ. ಬಟ್ ನಾನು ಆ ಥರ ಹೇಳಲ್ಲ. ನಿಮ್ಮ ಖುಷಿ, ಇದ್ರೆ ಇರ್ಬೋದು. ಬ್ಲೂ ಕೊಟ್ಟಿದ್ದೀನಿ ಓಕೆ, ಇದ್ರೆ ಇರ್ಬೋದು, ಇಲ್ಲ ಹೋಗೋಂಗಿದ್ರೆ ಹೋಗ್ಬೋದು ಸಿಸ್ಟರ್, ಫೋರ್ಸ್ ಮಾಡಲ್ಲ ನಾನು. ರಮೇಶ್ అన్న మీకు కూడా నేను బ్లూ ఇస్తున్నా, ఓకేనా?
ఇప్పుడు మెసేజ్ చేయండి, మెసేజ్ పెట్టండి. ఇప్పుడు రమేష్ అన్న ఇప్పుడు వచ్చిన చూడండి, ఇప్పుడు బ్లూ వచ్చిన చూడండి ఒకసారి మీరు కూడా. రమేష్ అన్న ఉన్నారా? మీకు బ్లూ ఇచ్చిన రమేష్ అన్న. Akhila thank you, thank you Akhila, thank you so much. Akhila sorry, ಇವತ್ತು ನಿನ್ನ ಲೈವ್ಗೆ ಬರೋಕ್ಕಾಗಿಲ್ಲ. ಕಾವ್ಯ ಸಿಸ್ಟರ್ ಇದ್ದೀರಾ ನೀವು? ಬ್ಲೂ ಕೊಟ್ಟಿದ್ದೀನಿ ನಿಮಗೆ. సూపర్ రమేష్ అన్న, ఓకే బ్లూ వచ్చింది చూసారా? Thank you so much. నేను మీకు కనెక్ట్ అయినా. ಆಶಾ ಸಿಸ್ ಅವ್ರು ಬಂದರು. ಹಾಯ್ ಸಿಸ್, 53 ಈಗ ಅಂತ. 53 ಅಲ್ಲ, 54 ಸಿಸ್ಟರ್. ಜಸ್ಟು ನಿಮ್ಮ ಕಮೆಂಟ್ ಬಂದಮೇಲೆ ಬೇರೆ ಯಾರ ಕಮೆಂಟು ಬಂದಿಲ್ಲ. 53 ಅಲ್ಲ, 54 ಇವಾಗ. It's okay. Thank you Ramesh bro, thank you so much. Like ಕೊಟ್ಟೆ, thank you Asha sister, thank you so much. ಒಂದೊಂದು ಸಾರಿ ಹೆಂಗಾಗುತ್ತೆ ಅಂದರೆ, ನಾನು ಬಂದಾಗ 53 ಇತ್ತು. ಹೌದಾ? It's okay Asha sister, ಹೇಳ್ದೆ ಅಷ್ಟೇ. ನೀವು ಒಂದು 5 ನಿಮಿಷ ಲೇಟಾಗಿ ಕೊಟ್ರು ಏನು ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. Thank you so much. Coffee tea ಆಯಿತಾ ಆಶಾ ಸಿಸ್ಟರ್? ಕಾಫಿ ಟೀ ಕುಡ್ಕೊಂಬಂದ್ರಾ? ನನ್ನ ವಾಯ್ಸ್ ಇವಾಗ ಓಕೆನಾ? ಪರವಾಗಿಲ್ವಾ? ಕೇಳಿಸ್ತಾ ಇದೆಯಾ? ಒಂದೊಂದ್ಸಲ ಕೇಳಿಸಲ್ಲ ಅಂತ ಹೇಳ್ತೀರಲ್ವಾ, ಸೊ that ನಾನು ಅದಕ್ಕೆ ಆ ಥರ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಸ್ವಲ್ಪ ಜೋರು ಮಾತಾಡಲ್ಲ, ಸ್ವಲ್ಪ ಮೆತ್ತಗೆ ಮಾತಾಡ್ತೀನಿ. ಜೋರಾಗಿ ಅಂದರೆ ಒಂಥರ ಆಗುತ್ತೆ ಅದಕ್ಕೆ. ಬ್ಲೂ ಕೊಟ್ಟೆ, ಬಟ್ ಕಾವ್ಯ ಸಿಸ್ಟರ್ ಇದ್ದೀರಾ ನೀವು? ಬ್ಲೂ ಕೊಟ್ಟಿದ್ದೀನಿ ಅಲ್ವಾ ಕಾವ್ಯ ಸಿಸ್ಟರ್? ಬ್ಲೂ ಕೊಟ್ಟಿದ್ದೀನಿ ಕಾವ್ಯ ಸಿಸ್ಟರ್, ಕಮೆಂಟ್ ಹಾಕಿಪ್ಪ. ಕಾವ್ಯ ಸಿಸ್ಟರ್ ಇದ್ದೀರಾ ನೀವು? ಹೊಟ್ಟೋಗ್ಬಿಟ್ರಾ? 30 ಕೊಡ್ತೀನಿ ಸಿಸ್, ನೀವು ಕೊಡ್ತೀರಾ? ಓಕೆ, ಆ ಥರ ಏನಿಲ್ಲ, ನೀವು ಎಷ್ಟೊತ್ತಿರ್ತೀರಾ ಅಷ್ಟೊತ್ತು ಅಷ್ಟೇ. 30 ಅಂದರೆ 30, 1 ಅವರ್ ಅಂದರೆ 1 ಅವರ್, ನೀವು ಹೆಂಗೆ ಹೇಳ್ತೀರಾ ಹಂಗೆ. ಪರವಾಗಿಲ್ಲ, ನಾಳೆ ಬನ್ನಿ. ಯಾವಾಗ ಆದರೆ ಕೆಲಸ ಇದ್ದಾಗ ಬರೋಕೆ ಆಗಲ್ಲ. ಹೌದು, ನನಗಿವತ್ತು ತುಂಬಾ ಕೆಲಸ ಇತ್ತು ಅಖಿಲ. ನಾನು ತರಕಾರಿ ತೊಗೊಂಬಂದಿಂದ ಬೆಳಗ್ಗೆ ಎದ್ದು ಆ ತರಕಾರಿ ಎಲ್ಲ ಸಪ್ರೇಟ್ ಮಾಡಿ, ಅದೆಲ್ಲ ವಾಶ್ ಮಾಡಿ ಸಪ್ರೇಟ್ ಮಾಡಿ, ಕವರ್ಗೆ ಹಾಕಿ ಒಂದು ಪುಟ್ಟಿಗಳಿಗೆಲ್ಲ ಹಾಕಿ ಇಡೋಷ್ಟ್ರೊಳಗೆ ನನಗೆ ಎಲ್ಲರದ್ದು ಲೈವು ಕೂಡ ನಾನು ಹೆಂಗೆ ಮಾಡಿದ್ದೀನಿ, ಸಪೋರ್ಟ್ ಮಾಡಿದ್ದೀನಿ ಅಂದರೆ, ತರಕಾರಿ ಗುಡ್ಡೆ ಹಾಕ್ಕೊಂಡು ಕುತ್ಕೊಂಡು ಅಲ್ಲೊಂದು ಕಮೆಂಟ್ ಹಾಕೊಳ್ಳೋದು, ಆನ್ ಇಟ್ಕೊಳ್ಳೋದು, ಮತ್ತೆ ಕ್ಲೀನ್ ಮಾಡೋದು, ಹಂಗೆ ಮಾಡಿದ್ದೀನಿ ಇವತ್ತು ಎಲ್ಲರದು, ಆಲ್ಮೋಸ್ಟ್ ಎಲ್ಲರದು ಹಂಗೆ ಮಾಡಿದ್ದೀನಿ. Okay you thank Asha, thank you. Akhila thank you. Asha sis thank you. Asha sis thank you. On off ಹೌದು ಯಶ್ವಂತ್, ಎಂತ ಮಾಡೋದು, ಮಕ್ಳು ಬರ್ತಾರಾ, ಅಲ್ಲೊಂದ್ಸಲ ಕಿಚಿ ಕಿಚಿ ಸೌಂಡ್ ಮಾಡ್ತಾರಾ.
ಮತ್ತೆ ಡೋರ್ ಓಪನ್ ಮಾಡ್ತಿರ್ತಾರೆ. ಇವಾಗ ತುಂಬಾನೇ ಬಿಸಿಲಿದೆ ತೆಲಂಗಾಣದಲ್ಲಿ. ಎಷ್ಟು ಆ ರೂಮಲ್ಲಿ ಎಂಥ ಫ್ಯಾನ್ ಹಾಕೊಂಡ್ರು ಕೂಡ ತುಂಬಾನೇ ಬಿಸಿ ಬಿಸಿ ಅನ್ಸುತ್ತೆ. ಅಟ್ಲೀಸ್ಟು ಮಧ್ಯ ಹಾಲಲ್ಲಿ ಕುತ್ಕೊಂಡ್ರೆ ಸ್ವಲ್ಪ ಗಾಳಿ ಬೀಸುತ್ತೆ ಅನ್ನೋದಕ್ಕೋಸ್ಕರ ಮಧ್ಯ ಹಾಲಲ್ಲಿ ಕುತ್ಕೊಂಡು ಮಾಡ್ತಾ ಇದ್ದೀನಿ ನಿನ್ನೆಯಿಂದ. ನಿಮಗೆ ನಗು, ನಮಗೆ ಕಷ್ಟ. ಎಷ್ಟು ಸೆಕೆ ಗೊತ್ತಾ, ತಡ್ಕೊಳಕ್ಕಾಗಲ್ಲ. ಆಶಾ ಸಿಸ್ 30 ಮಿನಿಟ್ ಹತ್ರ. Okay, thank you Asha sister. Yashu thank you. Asha sis thank you. Asha thank you. Asha thank you. Akhila connect done, return please ಅಂತಿದ್ದಾರೆ ಕಾವ್ಯ ಸಿಸ್ಟರ್ ಅವರು. Asha thank you. Asha thank you. Asha thank you. Yashu thank you. Asha thank you. Yashu thank you. Brightness ಅಂದರೆ ನನಗೆ ತುಂಬಾ ಅಲರ್ಜಿ. ನನಗೆ ಆದಷ್ಟು ಬ್ರೈಟ್ನೆಸ್ ಕಡಿಮೆ ಕೊಟ್ಕೊಂಡ್ರೆ ನಂಗೆ ತುಂಬ ಖುಷಿ. <coughs> ಸರಿ, sorry. Ramesh bro thank you. Asha thank you. Kavya done ಅಂತಿದ್ದಾರೆ ಯಶವಂತ್ ಅವರು. Asha sis thank you. Yashwant thank you. Kavya, Asha sister ನಾನು ನಿಮಗೆ ಕನೆಕ್ಟ್ ಆಗಿದ್ದೀನಿ, ನೀವು ರಿಟರ್ನ್ ಕೊಟ್ಟಿಲ್ಲ ಅಂತಿದ್ದಾರೆ. ಹೌದಾ? ಅದು ಮರ್ತೋಗಿರಲ್ಲ, ಮೆಸೇಜ್ ನೋಡಿರಲ್ಲ ಅಂತ ಅನ್ಕೊಂಡಿನಿ. ಯಾಕೆಂದರೆ ನಾನೇ ತುಂಬ ಜನ ಕನೆಕ್ಟ್ ಆಗಿದ್ದೀನಿ, ಇನ್ನೂ ನಮಗೆ ರಿಟರ್ನ್ ಕೊಟ್ಟೇ ಇಲ್ಲ. 6 ಮೆಂಬರ್ಸ್ ಕನೆಕ್ಟ್ ಆಗಿದ್ದೀನಿ ನಾನು, ಇನ್ನೂ ಸ್ವಲ್ಪ ಜನ ಕೊಟ್ಟೇ ಇಲ್ಲ. Yashu thank you. Asha thank you. Yashu thank you. Yashu thank you. Asha thank you. Yashu thank you. Return ಖಂಡಿತ ಮಾಡ್ತೀನಿ ಸಿಸ್, ನಿಮ್ಮ ಫುಲ್ ವಿಡಿಯೋ ನೋಡಿ ಒಂದು ಸ್ವಲ್ಪ ಪ್ಲೀಸ್ ವೆಯ್ಟ್ ಮಾಡಿ. ಏ ಲೈವ್ ಮುಗಿಯೋ ಅಷ್ಟರಲ್ಲಿ ರಿಟರ್ನ್ ಮತ್ತೆ ಪ್ಲೀಸ್ ಅಂತಿದ್ದಾರೆ. ಹೌದು ಅಖಿಲ, ಸ್ವಲ್ಪ ತಾಳ್ಮೆ ಇಲ್ಲಿ ಯಾರಿಗಾದ್ರೂ ಇಲ್ಲಿ ಅಷ್ಟು ತಾಳ್ಮೆನೇ ಇರಲ್ಲ. ಫುಲ್ಲು ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿರ್ತಾರೆ. ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ರೆ ಕನೆಕ್ಟ್ ಆಗೋಕ್ಕಾಗಲ್ಲ, ಸಡನ್ಲಿ ಕನೆಕ್ಟ್ ಆಗೋಕ್ಕಾಗಲ್ಲ ಯಾರಿಗೂ. ಆದ್ರೇ ನಿಮಗೂ ಲೆಸ್ಸು ನಮಗೂ ಲೆಸ್ಸು ಅಲ್ವಾ ಅಖಿಲ? Thank you Ramesh ಅಣ್ಣ, thank you. Yashu thank you. Asha thank you. Akhila thank you. Akhila thank you. Yashu thank you. Akhila thank you. Yashu thank you. Sunday funday sister ಅವ್ರು ಬಂದರು. Hi Sunday funday, thank you so much. ಏನು ಅಖಿಲ ಅಂತಿದ್ದಾರೆ ಯಶು ಅವರು. ನಗೋದು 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 ಅಂದರೆ ಅಪ್ಪ ಎಂಥ ಮಾರಾಯ, ಎಷ್ಟು ನಗ್ತಾರೆ ನೋಡ್ರಿ ಇವರು. Akhila thank you. Akhila thank you. ಏನು ಯಶ್ ಅಂತೀರಿ? ಅಖಿಲ ನೀವು ಏನು ಏಳು ಯಶ್, ಯಾ ಏಳು ಯಶ್ ಅನ್ನೋದ್ರಲ್ಲೇ ನಿಮಗೆ ಹೋಗ್ಬಿಡುತ್ತೆ ಎನರ್ಜಿ ಅಲ್ವಾ? Asha sis thank you. Yashu thank you. Akhila thank you. Asha sis thank you. Ramesh ಅಣ್ಣ thank you. ಎಲ್ಲರದ್ದು ಟೀ ಆಯಿತಾ? ಯಾ, ನಂದಂತೂ ಆಗಿಲ್ಲ ಕಾವ್ಯ ಸಿಸ್ಟರ್, ಎಲ್ರದ್ದು ಆಯ್ತಾ? ಎಲ್ರದ್ದು ಕಾವ್ಯ ಕೇಳ್ತಿದ್ದಾರೆ ನೋಡಿ. ಹಾಯ್ ಅಂತಿದ್ದಾರೆ ರಮೇಶ್ ಅಣ್ಣ. ಏ ಏ ಅಂತ ಹೇಳ್ತಾ ಇದೀಯಾ ಮೆಸೇಜಲ್ಲಿ, ಅದಕ್ಕೆ ಅಂದಿದ್ದು. ಹೌದು, ಏ ಏ ಎ ಅಂದರೆ ಆ ಥರ ಅಲ್ಲ, ಏ ಅಂತಾರಲ್ಲ ಆ ಥರ, ಏ ಅಂತಾರಲ್ಲ ಅದಲ್ಲ, ಓಕೆನಾ? Sunday funday thank you. Asha sis thank you. Asha sis thank you. Asha sis thank you. Thank you so much. Finally ಎಂಡಿಗೆ ಬಂದಪ್ಪ, ನನಗೆ ಓದೋಕೆ ಕಷ್ಟ ಆಗ್ತಿದೆ ಅಂದ್ಕೊಂಡೆ. Thank you.
ನಂದು ಟೀ ಆಯಿತು, ನಿಮ್ಮದು ಆಯ್ತಾ ಸಿಸ್ ಅಂತೀರ. ನಂದು ಏನೂ ಆಗಿಲ್ಲ ಆಶಾ ಸಿಸ್ಟರ್, ನಿಮ್ದು ಆಯ್ತಾ? Sunday funday thank you Asha sis, thank you. Sunday funday thank you. Sunday funday ಕೆಲಸ ಮುಗೀತಾ? ಕೆಲಸ ಇನ್ನೂ ಆಗಿಲ್ವಾ? Sunday funday thank you so much. Asha sis thank you. Ramesh gift done ಅಂತಿದ್ದಾರೆ. రమేష్ మీరు నాకు గిఫ్ట్ ఇచ్చారా వేరే వాళ్ళకి ఇచ్చారా చెప్పండి. అక్కడ నేమ్ పెట్టండి ఫస్ట్. నేమ్ రాసి మీరు అదే గిఫ్ట్ ఎవరికి ఇచ్చారో ఆ వాళ్ళది నేమ్ రాసండి అక్కడ. Asha sister thank you. Asha thank you. ಯಾವಾಗ ಹೇಳ್ದೆ? ಅಲ್ಲಿ ಮೆಸೇಜ್ ಮೇಲ್ಗಡೆ ಇತ್ತು, ಅದಕ್ಕೆ ಯಶು ಹಂಗಂತ ಇರೋದು. ವೀಣಾ ಕಾಫಿ ಟೀ ಹಾರ್ಲಿಕ್ಸ್ ಏನು ಬೇಡಪ್ಪ, ನನಗೇನು ಬೇಡ, ನಾವೇನು ಕುಡಿಯಲ್ಲ, ಅದು ಯಾವಾಗಲೂ ರೇರು. ಮುಗೀತು ಸೀಸ್ 5 8. ಅಯ್ಯಪ್ಪ ದೇವ್ರೆ, ಸಂಡೆ ಫಂಡೇ 5 8 5:10 ಬಂದಮೇಲೆ 5 8 ಅಂತ ಹಾಕ್ತಾಯಿದ್ದೀರಾ? ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಸಂಡೆ ಫಂಡೆ, ಹಂಗೇನಿಲ್ಲ. ಇಲ್ಲಿ ಎಲ್ಲರ ಮೇಲೂ ನಂಬಿಕೆ ಇದೆ, ಆ ಥರ ಎಲ್ಲ ಏನೂ ಇಲ್ಲ. ಟೈಮಿಂಗ್ಸು ಕರೆಕ್ಟಾಗಿ ಗೊತ್ತಲ್ವಾ, ಹಂಗಾಗಿ ನೀವು ಆರಾಮಾಗಿ ನಿಮ್ಮ ನಿಮ್ಮ ಟೈಮಿಂಗ್ಸ್ ಕರೆಕ್ಟಾಗಿ ನೋಡ್ಕೊಂಡು ಹೋಗ್ಬೋದು. ಆದರೆ ನಿಮ್ಮ ಕಮೆಂಟ್ಗಳು ಸ್ವಲ್ಪ ಫಾಸ್ಟ್ ಬರಲಿ Sunday funday, please please please. Super ಅಂತಿದ್ದಾರೆ ರಮೇಶ್ ಅಣ್ಣ. Thank you Asha sis, thank you Asha sis, thank you. Live end ಯಾಕೆ ಕೃಷ್ಣಣ್ಣ ಕೆಂಪು ಮೂತಿ ಟೊಮೊಟೊ ಹಣ್ಣು ಮಾಡ್ಕೊಂಡು ಬಂದ್ಬಿಟ್ಟಿದ್ರಲ್ಲ ನೀವು. Thank you so much Krishnanna. Like done sis, thank you Krishnanna, thank you. Bhuvan ಅವ್ರು ಬಂದರು. ಹಾಯ್ ಭುವನ್. ಜನ ಯಾರು ಇಲ್ಲ ಅಂತ ಬೇಗ ಲೈವ್ ಎಂಡ್ ಮಾಡಿಬಿಟ್ರಾ? ನಾನು ನೋಡಿದೆ ನಿಮ್ಮದು ವಿಡಿಯೋ ನೋಡಿದೆ, ಒಂದೆರಡು ಕಮೆಂಟ್ ಹಾಕ್ದೆ. ಆಮೇಲೆ ಫೇಸ್ ಯಾರಿಗೂ ತೋರಿಸಲ್ಲ ಹಂಗಾದ್ರೆ ಅಂತ ಬ್ಯಾಕ್ ಕ್ಯಾಮ್ರಾ ಮಾಡಿದ್ರಿ. ನಾನು ಎಂಡ್ ಮಾಡಿಬಿಟ್ಟೆ ಅಷ್ಟೊತ್ತಿಗೆ. ನಾನು ಸ್ವಲ್ಪ ಬ್ಯುಸಿ ಇದೆ, ಸಾರಿ ಅದಕ್ಕೆ. ಅದೆಲ್ಲ ಇರಲಿ. ಇವಾಗ ಅಖಿಲ ಎಲ್ಲಿಗೆ ಹೋಗು ಎಂದೇ ನೀನು ನನ್ನ ಬಿಟ್ಟು. ಇದೊಳ್ಳೆ ಕತೆ ಐತಲ್ಲ ಯಶವಂತ್. ಇವಾಗ ಪಾಪ ಅಖಿಲ ಏನು ಹೇಳ್ತಾರೆ ಇದಕ್ಕೆ? ಸಂಡೇ ಫಂಡೆ thank you. ಆತ್ಮ ಏನಿದು ರಮೇಶ್ ಗಿಫ್ಟ್ ಡನ್ ಅಂತಿದ್ದಾರೆ. రమేష్ బ్రో ఇక్కడ చూడండి, కావ్య కుకింగ్ అండ్ బ్లాగ్స్ వరల్డ్ ఉన్నాయి కదా, వాళ్ళు కూడా మీకు గిఫ్ట్ ఇచ్చారంట చూడండి ఒకసారి. మళ్ళీ రిటర్న్ చేయండి మీరు కూడా. ఇప్పుడు కాదు, నైట్ లేదంటే రేపు ఇవ్వండి, ఓకేనా? ಆಶಾ ಸಿಸ್ ಕಾಫಿ ಆಯ್ತಾ ಅಂತಿದ್ರೆ ಓಕೆನಾ? ಕರೆಕ್ಟಾ ನಾನು ಮಾತಾಡಿದ್ದು? ರಮೇಶ್ ಓಕೆ ಅಂತಿದ್ದಾರೆ. ಕೃಷ್ಣಣ್ಣ ಇವತ್ತು ಬೇಜಾರಾಯಿತು ಒಬ್ಬರ ಲೈವಲ್ಲಿ. ಅಯ್ಯೋ ಆಶಾ ಸಿಸ್ಟರ್, ನನ್ನಿಂದ ಅಲ್ಲ ತಾನೇ, ಪ್ಲೀಸ್.
ಒಬ್ರು ಲೈವಲ್ಲಿ ಬೇಜಾರಾಯ್ತು ನನಗೆ ಒಂಥರ ನನ್ನ ಫೇಸ್ ಡಲ್ ಆಗ್ಬಿಡುತ್ತೆ. ವೀಣಾ ತಂಗಿ ಅಣ್ಣನ ಮಾತಾಡಿಸ್ಲಿಲ್ಲ ಬೇರೆ ಲೈವಲ್ಲಿ. ಅಣ್ಣ ಪ್ಲೀಸ್ ಅಣ್ಣ, ನಾನು ಇವತ್ತು ಎಷ್ಟು ಗೊತ್ತಾ, ನಾನು ಮ್ಯೂಟ್ ಇಟ್ಕೊಂಡೇನೆ ನಾನು ತರಕಾರಿ ನಾನು ಕೆಲಸ ಮಾಡಿಕೊಂಡು ಕಮೆಂಟ್ ಹಾಕೊಂಡು, ನಾನು ಯಾರ ಕಮೆಂಟು ನೋಡಿಲ್ಲ, ಸ್ವಲ್ಪ ಸ್ವಲ್ಪ ಕೇಳಿಸ್ಕೊಂಡಿಲ್ಲ, ನಾನು ಸುಮ್ಮನೆ ಕಮೆಂಟ್ ಹಾಕೊಂಡು ಕಮೆಂಟ್ ಹಾಕೊಂಡು ನೋಡ್ಕೊಂಡು ಹೋಗಿದ್ದೀನಿ ಅಣ್ಣ. ಪ್ಲೀಸ್ ನನ್ನ ವಿಚಾರದಲ್ಲಿ ನನ್ನ ಒಂದು ಇದರಲ್ಲಿ ನೀವು ಯಾವತ್ತೂ ಬೇಜಾರು ಮಾಡ್ಕೊಂಬಿಡಿ. ನಾನು ಯಾವಾಗಲೇ ಆಗಲಿ ಬೇರೆಯವ್ರ ಲೈವಲ್ಲಿ ಯಾರೇ ಮಾತಾಡ್ಸಿದ್ರು ನಾನು ಮಾತಾಡಿಸ್ತೀನಿ ಅಣ್ಣ. ನಾನು ಬೇರೆಯವ್ರ ಥರನೇ ಅಲ್ಲ ಕೃಷ್ಣಣ್ಣ, ಪ್ಲೀಸ್ ಈ ಥರ ಅನ್ಕೋಬೇಡಿ. ನೀವು ನನ್ನ ಮುದ್ದಿನ ಅಣ್ಣ. ಕೃಷ್ಣ ಬ್ರದರ್ ಕೋಪ ಯಾಕೆ ಕೂಲ್ ಅಂತಿದ್ದಾರೆ, ಅವ್ರು ನನ್ನ ಮೇಲೆ ಕೋಪ ಮಾಡ್ಕೊಂಡಿರೋದು. Yash Sunday funday thank you. Bhuvan ಇಲ್ಲ ಸಿಸ್ಟರ್ ಬರ್ತಿದ್ರು ಅಂಡ್ ಮನೆಗೆ ಗೆಸ್ಟ್ ಬಂದ್ರು ಎಂಡ್ ಮಾಡ್ಬಿಟ್ಟೆ. ಹೌದಾ, ಇಂಥ ಟೈಮಲ್ಲಿ ಹಂಗೆ ಆಗ್ಬಿಡುತ್ತೆ ಒಂದೊಂದ್ಸಲ. ಕಾವ್ಯ ಸಿಸ್ಟರ್ ನಮಸ್ಕಾರ ಅಂತಿದ್ದಾರೆ. ಬ್ಯಾಡ್ ಕಮೆಂಟ್ ಮಾಡಿದ್ರು ಯಾರು? Asha sister Sunday funday thank you. ಲೈವಲ್ಲಿ ಇದೆಲ್ಲ ಕಾಮನ್ ಆಶಾ ಸಿಸ್ಟರ್, ಅದನ್ನ ರಿಮೂವ್ ಮಾಡಬೇಕು ಇಲ್ಲ ಬ್ಲಾಕ್ ಮಾಡ್ಬೇಕು ಅಷ್ಟೇನೆ, ಬಟ್ ಬೇಜಾರು ಮಾಡ್ಕೊಬಾರ್ದು ಅಷ್ಟೇ. ನಾನು ಗೊತ್ತಾಗಿದೆ ಇವಾಗ. ಆಶಾ ತಂಗಿ ಏನಾಯ್ತು ಬೇಜಾರು ಯಾರು ಲೈವನಲ್ಲಿ ಅಂತಿದ್ದಾರೆ. ಹೌದಾ, ಯಾರು ಲೈವಲ್ಲಿ? ಆಶಾ ಸಿಸ್ಟರ್ ಹೇಳಿ. ಸಂಡೇ ಫಂಡೆ ತಂಗಿ ಹಾಯ್ ಅಂತೀರಿ ಕೃಷ್ಣಣ್ಣ. ಕೃಷ್ಣಣ್ಣ thank you. Netra sister ಅವ್ರು ಬಂದರು, ಪಾಪ ನೆನ್ನೆನೂ ಬಂದರು ನೇತ್ರ ಸಿಸ್ಟರ್ ಅವರು, ಇವತ್ತು ಬಂದಿದ್ದಾರೆ. ನೇತ್ರ ಸಿಸ್ಟರ್ ವೆಯ್ಟ್ ಸಿಸ್ಟರ್, ನಾನು ಬರ್ತೀನಿ ನಿಮ್ಮ ಲೈವ್ಗೆ, ಪ್ಲೀಸ್ ಬೇಜಾರು ಮಾಡ್ಕೊಂಬಿಡಿ ಆಯ್ತಾ. ವೀಣಾ ತಂಗಿ ನಿನ್ನಿಂದಾನೇ ಕೃಷ್ಣಣ್ಣ ಹಂಗೆಲ್ಲ ಹೇಳ್ಬಿಡಿ ಪ್ಲೀಸ್, ನನ್ನಿಂದ ಯಾರಿಗೂ ಬೇಜಾರಾಗಲ್ಲ ಗೊತ್ತಾ. ನಾನು ಜೋಕ್ ಮಾಡ್ತೀನಿ, ಕಾಮಿಡಿ ಮಾಡ್ತೀನಿ, ಅದರ್ವೈಸ್ ನಾನು ಬೇಜಾರಾಗೋ ಥರ ಯಾರಿಗೂ ನಡ್ಕೊಳ್ಳಲ್ಲ ಕೃಷ್ಣಣ್ಣ. ಕಾಫಿ ಆಯ್ತಾ ಅಂತಾರೆ. ಇಲ್ಲ ನೇತ್ರ ಸಿಸ್ಟರ್ ಕಾಫಿ ಆಗಿಲ್ಲ, ನಿಮ್ದಾಯ್ತಾ? ಗಿಫ್ಟ್ ರಿಟರ್ನ್ చేశాను అక్కయ్య ಅಂತಿದ್ದಾರೆ. ఎవరికి ఇచ్చారు మీరు? రమేష్ అన్న ఎవరికి ఇచ్చారు మీరు? వాళ్ళకి ఇవ్వండి, నాకు కూడా ఇవ్వండి. కనెక్ట్ చేసుకోలేదంటే చేసుకోండి, వాళ్ళు కూడా రిటర్న్ చేయండి మీరు, ఓకేనా? ಹಾಯ್ ನೇತ್ರ ಸಿಸ್ ಅಂತಿದ್ದಾರೆ ವರ್ಲ್ಡ್ ಭುವನ್ ಅವರು. ಮ್ಯೂಟ್ ಸಪೋರ್ಟ್ ತಂಗಿ ಅಂತಿದ್ದಾರೆ. ಹೌದಾ ಕೃಷ್ಣಣ್ಣ, ಮಾಡಿ ಮಾಡಿ. ಕೃಷ್ಣಣ್ಣ ಯಾರೋ ಬ್ಯಾಡ್ ಕಮೆಂಟ್ ಮಾಡಿದ್ರು, ಯಾರು ಆಶಾ ಸಿಸ್ಟರ್ ಅವರು? ಭುವನ್ ಅಂತ ನಗ್ತಿದ್ದಾರೆ ನೇತ್ರ ಅವರು. ಎಲ್ಲೆಲ್ಲೂ ನೀವೇ, ಯಾರಿಗೆ ಭುವನ್? ನೇತ್ರ ಸಿಸ್ಟರ್ ಅವ್ರಿಗೆ ಹೇಳ್ತಿದ್ದೀರಾ? ಭುವನ್ ಸ್ಮೈಲ್ ಮಾಡ್ತಿದ್ದಾರೆ. ವೀಣಾ ಅಂತಿದ್ದಾರೆ. ಹೇಳಿ ನೇತ್ರ ಸಿಸ್ಟರ್ ಹೇಳಿ, ಕೇಳಿಸ್ಕೊತೀನಿ. ಅನ್ಕೊಂಡೆ ಮ್ಯೂಟ್ ಸಪೋರ್ಟ್ ಮಾಡ್ತಾ ಇದೀಯಾ ಅಂತ, ಅಷ್ಟು ಗೊತ್ತಾಗಲ್ವಾ ಕೃಷ್ಣಣ್ಣ? ನಾನು ಯಾರು ಮಾತಾಡ್ಸಿಲ್ಲ ಅಂದ್ರೆ ಅಲ್ಲಿ ಮ್ಯೂಟ್ ಇಟ್ಕೊಂಡು ಮಾಡ್ತಾ ಇದ್ದೀನಿ ಅಂತ ಅಷ್ಟೇ, ಇನ್ನೇನಿಲ್ಲ ಕೃಷ್ಣಣ್ಣ. ನನಗೆ ಯಾರ ಮೇಲೂ ಬೇಜಾರಿಲ್ಲ Krishnanna. Krishna bro connect done return please ಅಂತಿದ್ದಾರೆ ಕಾವ್ಯ ಸಿಸ್ಟರ್ ಅವರು. ವೀಣಾ ಸಿಸ್ ಏನ್ ಅಡಿಗೆ ಅಂತಿದೆ ನೇತ್ರ ಸಿಸ್ಟರ್. ನಾನು ಇವತ್ತು ಅಡುಗೆ ಏನು ಮಾಡಿಲ್ಲ. ಬೆಳಗ್ಗೆ ಬಟಾಣಿ ಮತ್ತೆ ಟೊಮೊಟೊ, ಬಟಾಣಿ ಹಾಕಿ ಟೊಮೊಟೊ ಪಲಾವ್ ಮಾಡಿದ್ದೆ ನಾನು. ಯಾಕೆ ನನ್ನ ಹಸ್ಬೆಂಡ್ಗೆ ನೈಟ್ ಶಿಫ್ಟ್ ಅಲ್ವಾ, ಸೊ ಹಂಗಾಗಿ ಸಂಜೆ ಫ್ರೆಶ್ ಆಗಿ ಅಡುಗೆ ಮಾಡಬೇಕು. ನೇತ್ರ ಸಿಸ್ಟರ್ ನಿಮ್ದಾಯ್ತಾ? ನೀವೇನು ಮಾಡಿದ್ರಿ ಅಡುಗೆನ? ಭುವನ್ thank you. ನಮಃ ಶಿವಾಯ, ಓಂ ನಮಃ ಶಿವಾಯ ಯಶವಂತ್. ಓ ಏನು ಯಶವಂತ್, ಅಖಿಲ ಹೊಟ್ಟೋದ್ರು ಅಂತ ಏನಾದ್ರೂ ಬೇಜಾರಾ? ಅಖಿಲ ಎಲ್ಲೂ ಹೋಗಿರಲ್ಲ, ಇಲ್ಲೇ ಇದ್ದಾರೆ. ಯಾರೋ ಗೊತ್ತಿಲ್ಲ. ನೇಮ್ ಇಲ್ವಾ ಆಶಾ ಸಿಸ್ಟರ್ ಅವ್ರಿಗೆ? ನೇಮ್ ಹೇಳಿ. ನೇತ್ರ ಸಿಸ್ 4 ಲೈವ್ ಮೇಂಟೈನ್ ಇವಾಗ ಅಟ್ ಎ ಟೈಮ್ ಅಂತಿದ್ದಾರೆ. ಅಯ್ಯೋ ಸೀರಿಯಸ್ಲಿ ಫೋರ್ ಟೈಮ್ ಲೈವ್ ಮಾಡ್ತಾರೆ ನೇತ್ರ ಸಿಸ್ಟರ್, ಹೌದಾ ನಿಜವಾಗ್ಲೂ? ಓಂ ನಮ ಶಿವಾಯ. ಯಶವಂತ್, ಧ್ಯಾನಕ್ಕೆ ಕುಳ್ತ್ಕೊಂಡ್ಬಿಟ್ರಾ? ನನ್ನ ಲೈವ್ ಅಲ್ಲಿ ಅಲ್ಲ ಸಿಸ್. ಬೇರೆ ಮತ್ತೆ ಯಾರು ಲೈವ್ ಅಲ್ಲಿ? ನೇತ್ರ ಸಿಸ್, ನೀವು ಟೈಮ್ ಇಟ್ಕೊಳ್ತೀರಾ ಅಂತಿದ್ದಾರೆ ಭುವನ್ ಅವರು. ಓಂ ನಮ ಶಿವಾಯ ಅಂತಾರೆ ಯಶವಂತ್ ಅವರು. ಹೌದು, ಮಾಡಬೇಕು ಎಲ್ಲರಿಗೂ ಭುವನ್, ಎಲ್ಲರೂ ನಮ್ಮವರೇ ಅಲ್ವಾ ನೇತ್ರ ಸಿಸ್ಟರ್? ಹಂಗೆ ಸೌಂಡ್ ಮಾಡಬೇಡ, ನಂಗೆ ಸಿಟ್ಟು ಬರ್ತದೆ ನನಗೆ. SB thank you. Keerthi sister ಬಂದರು. ಹಾಯ್ ಕೀರ್ತಿ ಸಿಸ್ಟರ್. ನಂದು ಯಾಕೋ ಸ್ಟ್ರಕ್ ಆಗ್ತಿದೆ. ಅಯ್ಯೋ, ನಂದು ಸ್ಟ್ರಕ್ ಆಗಿತ್ತು, ಇವಾಗ ಓಪನ್ ಆಯಿತು. ಕೀರ್ತಿ ಸಿಸ್ ಹಾಯ್, ಕಾಫಿ ಆಯ್ತಾ ಅಂತಿದ್ದಾರೆ. ಕೀರ್ತಿ ಸಿಸ್ಟರ್ ಕೂಡ ಬಂದಿದ್ದಾರೆ. ಓಕೆ ಓಕೆ, ಮುಂದೆ ಮೂವ್ ಮಾಡ್ಬಿಡ್ತೀನಿ ಇವಾಗ, ಏಕೆಂದರೆ ಹಿಂದೆ ಓದ್ಕೊಂಡು ಓದೋಕ್ಕಾಗಲ್ಲ. SB thank you. SB sister, ನಾನು ನಿಮಗೆ ಡಾರ್ಲಿಂಗ್ ಅಂದಿದ್ದಕ್ಕೆ ನಿಮ್ಮ ಡಾರ್ಲಿಂಗ್ ಅಂದ ತಕ್ಷಣ ನಗು ಬಂತಾ? ನಿಮಗೆ ಡಾರ್ಲಿಂಗ್ ಅಂದ್ರೆ ಅಣ್ಣಂಗೆ ಹೊಟ್ಟೆ ಕಿಚ್ಚ? ನಿಮ್ಗೆ ಡಾರ್ಲಿಂಗ್ ಅಂತ ಈಗ ನೀನು ಅಣ್ಣಂಗೆ ಡಾರ್ಲಿಂಗ್ ಡಾರ್ಲಿಂಗ್ ಅನ್ನಕ್ಕಾಗುತ್ತಾ? ಅನ್ಬೋದು, ಅಣ್ಣ ಅಲ್ವಾ? ಅಣ್ಣಂಗೆ ಡಾರ್ಲಿಂಗ್ ಅಂದ್ರು ಓಕೆ, ಡಿಯರ್ ಅಂದ್ರು ಓಕೆ, ನಡೆಯುತ್ತದೆ. ಬೇಕಾದ್ರೆ ಕೇಳಿ ನೋಡಿ ಅಣ್ಣಂಗೆ ಹೇಳಂಗಂತ, ಓಕೆನಾ? SB thank you so much. Keerthi sister thank you. ಕಾಲು ನೋವ್ತಾ ಇದೆ. Thank you Keerthi sister, thank you so much. ಹೌದು ಹೌದು ಕೀರ್ತಿ ಸಿಸ್ಟರ್, ಹಿಂಗೆ ಆಗ್ತಾ ಇದೆ. ನೆಟ್ ಅಲ್ಲ, ನೆಟ್ವರ್ಕ್ ಅಲ್ಲ sister, network problem. Voice clear ಇಲ್ಲ. ಇವಾಗ್ಲೂ ವಾಯ್ಸ್ ಕ್ಲಿಯರ್ ಇಲ್ವಾ? ಶಿಕ್ ಅಂತಿದ್ದಾರೆ ಸಂಡೆ, thank you. ಆಗಲ್ಲ ಸಿಸ್ಟರ್, ಅವರೆಲ್ಲ ಕರೆದ್ರೆ ನನಗೆ ಕೋಪಗೊಳ್ಳುತ್ತಿದ್ದೆ, ನೀವು ಕರೆದಾಗ ಏನ್ ಕೋಪ? ಅವರೆಲ್ಲ ಅಂದ್ರೆ ಅವ್ರು ಕರೆದಾಗ ನಿಮ್ಗೆ ಕೋಪ ಬರುತ್ತೆ, ಯಾಕೆಂದ್ರೆ ಅವರು ಜೆಂಟ್ಸ್, ಸರಿನಾ? ನಾವು ಲೇಡೀಸು. ಲೇಡೀಸ್ ಟು ಲೇಡೀಸ್ ಹೇಳ್ಕೊಂಡಾಗ ಕೋಪನೂ ಬರಲ್ಲ, ಏನೂ ಬರಲ್ಲ ಅಲ್ವಾ? ಹಂಗಂತ ಹೇಳಿ ಅವ್ರಿಗೆ. ಅಯ್ಯೋ, ಆನ್ ಇದೀನಿ ತಂಗಿ. ಅಣ್ಣ ಇಲ್ಲಿ ಝೀರೋ ತೋರಿಸ್ತಾ ಇತ್ತು ಆನ್. ಅಯ್ಯೋ, ಆನ್ ಇದೀನಿ ತಂಗಿ. ಅಣ್ಣ ಇಲ್ಲಿ ಝೀರೋ ತೋರಿಸ್ತಾ ಇತ್ತು, ಆನ್ ಇದೀನಿ ಅಂತ ಹೇಳ್ತೀರಾ ಅಣ್ಣ? ಇದೀನಿ ಅಂತ ಹೇಳ್ತೀರಾ ಅಣ್ಣ? ನೇತಣ್ಣ ಬಂದ್ರು. Hi, Jai Shriram, good evening sister ಅಂತ. ವೆರಿ ಗುಡ್. ನೇತಣ್ಣ ಬಂದ್ರು. Hi, Jai Shriram, good evening sister ಅಂತ. ವೆರಿ ಗುಡ್ ಈವ್ನಿಂಗ್ ನೇತಣ್ಣ. బాగున్నారా నేతಣ್ಣ? Thank you so much. నా లైవ్కి ఈరోజు వచ్చారు. Thank you so much నేతಣ್ಣ. Tea తాగినావా నేతಣ್ಣ? Krishnanna thank you. SB thank you Krishnanna, thank you SB, thank you Krishnanna, thank you Krishnanna, thank you Krishnanna, thank you Keerthi sister, thank you Krishnanna, thank you Keerthi, thank you.
Okay, like, okay sister 11 ಅಂತಾರೆ. Thank you ನೇತಣ್ಣ, thank you so much ನೇತಣ್ಣ. ನಾ ಸಿಸ್ಟರ್ ಇಂಚಿ ಈ ಹಾರ್ಟ್ ಸಿಂಬಲ್ మీకు ನೇತಣ್ಣ, thank you so much. Keerthi sis thank you. Sonu sis ಬಂದರು, ಕೀರ್ತಿ ಹಾಯ್ ಅಂತ. ಸೋನು ಸಿಸ್ಟರ್ ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ? ಸೀರಿಯಸ್ಲಿ ನೀವು ಬರಲ್ಲ ಅಂತ ಅನ್ಕೊಂಡಿದ್ದೆ. ಈ ಟೈಮಿಂಗ್ಸಲ್ಲಿ 6 ಮೇಲ್ ಬರ್ತೀರಾ ಅಂತ ಅನ್ಕೊಂಡೆ. Thank you so much ಬಂದಿದ್ದಕ್ಕೆ ಬೇಗ. Thank you Krishnanna, thank you. ಏನು ಲೇಡೀಸ್ ಅಂತಿದ್ದಾರೆ ಅಂದರೆ ನಾನು SP sister ಅವ್ರಿಗೆ ಡಾರ್ಲಿಂಗ್ ಅಂತೀನಿ. ಎಲ್ಲರಿಗೂ ಅಷ್ಟೇ, ladies to ladies darling dear ಏನೇನೋ ಕರ್ಕೊತೀವಿ ಅಲ್ವಾ? ಸೊ SB ಅಕ್ಕ ಇದ್ದಾರಲ್ಲ, ಸವಿತಾ ಅಕ್ಕ ಇದ್ರಲ್ಲ, ಅವರ ಯಜಮಾನ್ರು ಹಂಗೆ ಅಂದರೆ ಅಣ್ಣ ಬಸವರಾಜು, ಆ ಅಣ್ಣ ಹೇಳ್ತಿದ್ರಂತೆ, ಏನು ಡಾರ್ಲಿಂಗ್ ಅಂತ ಕರಿತಾವ್ರೆ ಅಂತ ನಗ್ತಿದ್ರಂತೆ. ನಾನು ಡಾರ್ಲಿಂಗ್ ಅಂತ ಕರೆದಿದ್ದಕ್ಕೆ SB ಅವ್ರನ್ನ ಅದನ್ನೇ ಹೇಳ್ತಾ ಇದ್ರು ಹಂಗಂತ. Sonu sis thank you, Sonu thank you. ಅಲ್ಲ ಸಿಸ್ಟರ್, ಲೈವಲ್ಲಿ ಇರೋದಲ್ಲ, ನಮ್ಮ ಮನೆಯವರು ಕರೆದಾಗ ನಾನು ಕೋಪ ಮಾಡ್ಕೊಳ್ತಾ ಇದ್ದೆ. ಅದನ್ನೇ ಹೇಳಿದ್ದು, ನೀವು ನಿಮ್ಮ ಮನೇಲಿ ಕರೆದಾಗ ನೀವು ಕೋಪ ಮಾಡ್ಕೊಳ್ರಿ, ನಾನು ಕರೆದಾಗ ಕೋಪ ಮಾಡ್ಕೊಬೇಡಿ, ಸರಿನಾ? ಇಲ್ಲಿ ಎಲ್ಲರಿಗೂ ಡಿಯರು ಡಾರ್ಲಿಂಗ್ ಅಂತ ಎಲ್ಲರಿಗೂ ಕರಿತೀನಿ ನಾನು, ಅಲ್ವಾ? ಸಂಡೆ ಫಂಡೆ ಡಿಯರ್. ಆಯ್ ಕೃಷ್ಣಣ್ಣ, ಕಾಫಿ ಆಯ್ತಾ ಅಂತಿದ್ದಾರೆ ಕೀರ್ತಿ ಸಿಸ್ ಅವರು. Like done, thank you Sonu sis. Sonu ತಂಗಿ ಕಾಫಿ ಆಯ್ತಾ ಅಂತ ಕೇಳ್ತಿದ್ದಾರೆ ಕೃಷ್ಣಣ್ಣ. ಕೀರ್ತಿ ಸಿಸ್ thank you. ಕೀರ್ತಿ ತಂಗಿ ಆಗಿಲ್ಲ, ನಿಂದು ಆಯ್ತಾ ಅಂತಿದ್ದಾರೆ ಕೃಷ್ಣಣ್ಣ. Thank you. ಆಯ್ ಕೃಷ್ಣಣ್ಣ ಅಂತಿದ್ದಾರೆ ಸೋನು ಸಿಸ್ ಅವರು. ಕೃಷ್ಣಣ್ಣ thank you. Sonu sisters hi ಅಂತಿದ್ದಾರೆ SB. Sonu sis thank you. Krishnanna thank you. Sonu thank you. Keerthi ಏನು ಇಲ್ಲ ಮಾಡಬೇಕು ಅಣ್ಣ ನಿಮ್ಮದು ಅಂತಿದ್ದಾರೆ. ಇನ್ನೂ ಇಲ್ಲ, ಓಕೆ, ಇನ್ನೂ ಇಲ್ಲ, ನಿಮ್ಮದು ಮಾಡಬೇಕು ಅಣ್ಣ ಅಂತಿದ್ದಾರೆ ಕೀರ್ತಿ ಸಿಸ್ಟರ್ ಅವರು. SB thank you. Sonu ತಂಗಿ ಕಾಫಿ ಆಯ್ತಾ? ಇನ್ನೂ ಆಗಿಲ್ಲ ಅಂತೆ ಅವ್ರದ್ದು ಕೂಡ. ಕೀರ್ತಿ thank you. I SB ಇನ್ನೂ ಇಲ್ಲ ನಿಮ್ಮದು ಅಂತಿದ್ದಾರೆ ಸೋನು ಅವರು. SB thank you. Keerthi thank you. Sonu thank you. Keerthi thank you. SB thank you. Keerthi thank you. SB thank you. Keerthi thank you. 58 come, 5:28 end. ಯಪ್ಪೋ end, wow wow. Sunday ಫಂಡೆ ನಾನು ಕಾಪಿ ಮಾಡ್ತೀನಿ ಇವಾಗ, ನಾನು ಹಿಂಗೆ ಕಮೆಂಟ್ ಹಾಕ್ತೀನಿ. ಸೋ ಕ್ಯೂಟು. 58 ಕಮ್ಮು, ಆಮೇಲೆ 5:28 ಎಂಡ್. ವಾವ್, ಏ ಸೂಪರ್. ಸ್ಕ್ರೀನ್ಶಾಟ್ ತೆಕ್ಕೊಂಡ್ಬಿಡ್ತೀನಿ, ಒಂದೊಂದ್ಸಲ ನೆನಪಾಗಲ್ಲ ಇದು. ನಿಮ್ಮ ಲೈವ್ಗೆ ಬಂದಾಗ ಇದನ್ನ ಹಾಕ್ಬೇಕು, ಚೆನ್ನಾಗಿರ್ತದೆ. Thank you Keerthi sister, thank you. SB thank you. Okay bye sis ಅಂದರೆ ಓಕೆ ಬಾಯ್ ಸಂಡೆ ಫಂಡೆ. ಆ ಸಂಡೆ ಫಂಡೆ ನಿಮಗೆ ಹೋಗಿ, ನಾನು ಮಾತಾಡಲ್ಲ ನಿಮ್ಮ ಜೊತೆ, ಮಾತಾಡಲ್ಲ ಸಂಡೆ ಫಂಡೆ ನಾನು. Keerthi thank you. B thank you. Keerthi thank you. SB thank you. Keerthi thank you. SB thank you. SB thank you. Time ಸಿಕ್ಕಾಗ ಬರ್ತೀನಿ ಸಿಸ್ ಅಂತೀರಿ. ಹೌದು ಸೋನು ಸಿಸ್, it's okay. ನಿಮಗೆ ಟೈಮ್ ಇದ್ದಾಗ ಬನ್ನಿ. ಯಾಕೆಂದರೆ ಗೊತ್ತಾ, 1 ಅವರೇ ಬೆಟರ್ ಅನಿಸುತ್ತೆ ನನಗೆ. 1.5 ಅವರ್ ಅಂತ ಅಂದರೆ ಯಾರೂ ಬರಲ್ಲ. ಒಂದೊಂದ್ಸಲ ಸೊಳ್ಳೆ ಹೊಡಿತಾ ಇರ್ತೀನಿ, ನೊಣ ಎಲ್ಲ ಸೊಳ್ಳೆ ಹೊಡಿತೀನಿ, ಅದಕ್ಕೆ ಹಂಗೆ ಅಂದೆ. Keerthi sis thank you. SB thank you. Keerthi thank you. SB thank you. Keerthi thank you. SB thank you.
ಕೀರ್ತಿ ಸಿಸ್ಟರ್ ನೋಡಿ, ನಿಮ್ಮ ಲೈವಲ್ಲಿ ಹೇಳಿದ್ರಲ್ಲ ಇಬ್ರು ಇಬ್ರ ಮೂರು ಜನ ನನ್ನ ಲೈವ್ಗೆ ಬಂದಿದ್ದಾರೆ ಅವರು. ಒಂದ್ಸಲ ನೋಡ್ರಿ ಹಂಗೇನೆ. SB thank you, SB thank you, Sonu thank you, Keerthi thank you, Sonu thank you, Sonu thank you, Keerthi thank you, SB thank you, Sonu thank you, Keerthi thank you, SB thank you, Sonu. ಹೋ ಹೌದಾ ಅಂತಿದ್ದಾರೆ. ಕೀರ್ತಿ thank you. ಹ್ಞೂ ಹಂಗೇನೆ. SB thank you, Sonu thank you, Sonu thank you. ಮಾತಾಡ್ರಿ, ಬರೀ ಸಪೋರ್ಟ್ ಮೆಸೇಜ್ ಹಾಕಿದ್ದೀರಾ, ಮಾತಾಡಿ, ಏನೂ ಆಗಲ್ಲ, ನಾನು ಮಾತಾಡ್ತೀನಿ. SB thank you Krishnanna thank you, SB thank you. Okay Veena darling ಅಂತಿದ್ದಾರೆ. ನೋಡಿದ್ರಾ ಇವಾಗ SB ನೋಡಿ ಇಲ್ಲಿ ಸೋನು ಸಿಸ್ಟರ್ ಅವ್ರ ಹೆಸರು ಸೋನುನು ಅಲ್ಲ ವೀಣಾ ಅಂತ, ಸೋನು ಅಂತ ಇಟ್ಕೊಂಡಿದ್ದಾರೆ ಅಲ್ಲಿ. <laughs> Sonu thank you, Krishnanna thank you, SB thank you, Sonu thank you, Sonu thank you. ಅಡುಗೆ ಏನು ಮಾಡಿದ್ರಿ ಸೋನು ಸಿಸ್ಟರ್ ನೀವು? Krishnanna thank you, Sonu thank you, Krishnanna thank you, Krishnanna thank you, Sonu thank you. SB sister ನೀವೇನು ಮಾಡಿದ್ರಿ ಅಡುಗೆ ಮಧ್ಯಾಹ್ನ? ಸಂಜೆ ಮಾಡಬೇಕಾ ಮತ್ತೆ ಫ್ರೆಶ್ ಆಗಿ? ಕೃಷ್ಣ thank you, Krishnanna thank you, thank you thank you thank you thank you ಹೇಳಿ ಹೇಳಿ ಗಂಟ್ಲು ಹೋಗ್ಬಿಡುತ್ತೆ. ಮಾತಾಡೋಕ್ಕೆ ಚೆನ್ನಾಗಿರುತ್ತೆ, ಈ ಟಂಕು ಟಂಕು ಹೇಳೋವಾಗ ಅಯ್ಯೋ ಬೋರ್ ಅನ್ಸುತ್ತೆ. ಯಾರಾದರೂ ಮಾತಾಡಿದ್ರೆ ಮಾತಾಡ್ಬೋದು ನೋಡಿ. ಯಾರಾದರೂ ಕಮೆಂಟು, ಸಾರಿ ಕಮೆಂಟ್ ಅಂತೀನಿ, ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಪ್ಲೀಸ್. ಕೃಷ್ಣಣ್ಣ ಪ್ಲೀಸ್ ಪ್ಲೇ ಲಿಸ್ಟ್ ಆನ್ ಮಾಡಿ ಅಣ್ಣ ಅಂತಿದ್ದಾರೆ ಸೋನು ಸಿಸ್ಟರ್ ಅವರು. Keerthi thank you, SB thank you, Krishnanna thank you, Sonu thank you, Keerthi thank you, SB thank you, Keerthi thank you, SB thank you, thank you thank you. Sonu ತಂಗಿ ಓಕೆ ಅಂತಿದ್ದಾರೆ ಕೃಷ್ಣಣ್ಣ. ಕೃಷ್ಣಣ್ಣ ಏನು ಹೇಳ್ಸ್ಕೊಳಂಗಿಲ್ಲ, ಎಲ್ಲ ಮಾಡಬೇಕು ನಮ್ದ ತಂಗಿಯವ್ರದ. ನಾನು ಕೇಳಿಲ್ಲ ಕೃಷ್ಣಣ್ಣನ. Thank you Krishnanna ಅಂತಿದ್ದಾರೆ Sonu thank you, Keerthi thank you. SB Sonu sister ಏನಾದ್ರು ಮಾತಾಡಿ. ಸಪೋರ್ಟ್ ಮೆಸೇಜ್ನ ಏನು ಮಾತಾಡಿ ಏನು ಓದ್ಲಿ ನಾನು? ಸೋನು ಸಿಸ್ಟರ್ ಅವ್ರು ಹೇಳ್ತಿರೋ ಅವ್ರ ಲೈವಲ್ಲಿ ಅದೇನು ಸಪೋರ್ಟ್ ಮೆಸೇಜ್ ಓದ್ಲಿ, ಏನಾದ್ರು ಮಾತಾಡಿ ಅಂತ. ಸೋನು ತಂಗಿ mono channel play list on ಮಾಡಿದ್ರೆ ಪ್ರಾಬ್ಲಮ್ ಅಂತಾರೆ. ಹೌದಾ ಕೃಷ್ಣಣ್ಣ? ಕರೆಕ್ಟಾಗಿ ತಿಳ್ಕೊಂಡು ಮಾಡ್ಕೊಳ್ಳಿ ಕೃಷ್ಣಣ್ಣ, ಸುಮ್ಮನೆ ಪ್ಲೇ ಲಿಸ್ಟ್ ಆನ್ ಮಾಡೋಕೆ ಹೋಗ್ಬೇಡಿ ಮೋನೋ ಚಾನಲ್ ಆಗಿದೆ ಅಲ್ವಾ. ಫಸ್ಟು ನೀವು ಸ್ವಲ್ಪ ಮುಂದೆ ಹೋಗ್ರಿ, ಆಮೇಲೆ ನಮ್ಮನ್ನ ಹೇಳ್ಕೊಳ್ಳಿ, ಆಯಿತಾ ಕೃಷ್ಣಣ್ಣ? Thank you. Support message ಓದ್ತೀನಿ. ಹೌದಾ ಓಕೆ ಅಣ್ಣ ಅಂತಿದ್ದಾರೆ. <coughs> SBS Shreya ಅಕ್ಕ ಏನು ಬೇಡ, ನಾನೇ ಶ್ರೇಯ ಘೋಷಲ್ಲೂ ಅಲ್ಲ ಎಂಥದ್ದು ಅಲ್ಲ, ಸುಮ್ಮನೆ ನನ್ನ ವಾಯ್ಸ್ ಕೇಳಿಸ್ಕೊಂಡು ಇನ್ನ ನನ್ನ ವಾಯ್ಸ್ ಸರಿಯಾಗಿಲ್ಲ ಈ ವೆದರ್ಗೆ ಗೊತ್ತಾ. SBS coffee tea ಆಯ್ತಾ? ಏನು ಊಟ ಮಾಡ್ಕೊಂಡು ಬಂದೆ? ಎಲ್ಲಿ ನಿಮ್ಮ ಬಾಲಂಗೋಚಿ ನಿಮ್ಮ ಫ್ರೆಂಡು ಹೊಟ್ಟೋದ್ರು ಗೊತ್ತಾ? ಆವಾಗಲೇ ಬಂದಿದ್ದು ಆಯಿತು, ಹೋಗಿದ್ದು ಆಯಿತು. SB ನೀವು ಲೇಟಾಗಿ ಬಂದ್ರಿ. Sonu sis thank you, Krishnanna thank you, SB thank you, Krishnanna thank you, SB thank you, Keerthi thank you, super thank you. SBS brother ನಮಸ್ಕಾರ, ಕಾಫಿ ಐತಾ ಅಂತಾರೆ ಕೃಷ್ಣಣ್ಣ. Krishnanna thank you, Keerthi thank you, Keerthi thank you. Sonu ಒಬ್ಬರೇ ಸೋನು ಸೀಸ್ ಆ ಸ್ನಾನಕ್ಕೆ ಹೋಗಿದ್ದಾರೆ ಇವಾಗ. ಮೆಸೇಜಲ್ಲಿ ನಾನು ಮಾತಾಡ್ಬೋದು, ಬಟ್ ನನ್ನ ಲೈವಲ್ಲಿ ಜೋರು ಮಾತಾಡೋಕ್ಕಾಗಲ್ಲ. ನನ್ನ ಇಬ್ಬರು ಮಕ್ಕಳು ಇಲ್ಲೇ ಇದ್ದಾರೆ, ಒಂದು ಗಂಡ ಸ್ನಾನಕ್ಕಿದೆ, ಎರಡು ಮಕ್ಕಳು ಇಲ್ಲೇ ಇದ್ದಾರೆ. ಹಂಗಾಗಿ ನಾನು ಒಂದು ಗಂಡನ ಬಗ್ಗೆ ಈಗ ಮಾತಾಡೋಕ್ಕಾಗಲ್ಲ. ಅವ್ರು ಮಲಗಿದ್ರು, ನೈಟ್ ಶಿಫ್ಟ್ ಅಲ್ವಾ, ಮಲಗಿದ್ರು. ಇವಾಗ ಎದ್ದು ಸ್ನಾನಕ್ಕೆ ಹೋಗಿದ್ದಾರೆ. ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಸ್ವಲ್ಪ ಅಕ್ಕಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಅಕ್ಕಿ ರೊಟ್ಟಿ ಮಾಡೋಕ್ಕೆ ಅಂತ. ಅದನ್ನ ಇವಾಗ ಮಷಿನ್ಗೆ ತಗೊಂಡೋಗಿ ಹಾಕ್ಸ್ಕೊಂಬರ್ತಾರೆ. ಅಣ್ಣ ವೆಜಿಟೇಬಲ್ ಸಾಂಬಾರು ಸಿಸ್ಟರ್ ಅಂತಿದ್ದಾರೆ. ಹೌದಾ? ನಾ ಸಂಜೆ ರೊಟ್ಟಿ ಮಾಡಬೇಕು, ಅಕ್ಕಿ ರೊಟ್ಟಿ. SP thank you. ಒಂದು ನಿಮಿಷ ಪ್ಲೀಸ್. SP Krishnanna thank you. 37 ಆಗಿದೆ. ಕೀರ್ತಿ thank you. SBS Krishnanna ನಮಸ್ಕಾರ ಅಂತಾರೆ. SB thank you. Keerthi thank you. SB thank you. ಏನಾಗಿತ್ತು ಅವಾಗಲೇ ಸಿಸ್ಟರ್ ಅಂತಿದ್ದಾರೆ. ಯಾರಿಗೆ ಏನಾಗಿತ್ತು ಭುವನ್? ನನ್ಗ ಯಾರಿಗೆ ಕೇಳ್ತಿರೋದು ಭುವನ್? ಕೀರ್ತಿ thank you. Krishnanna thank you. Krishnanna thank you. Keerthi thank you. SB thank you. Shreya ಅಕ್ಕ ನಮಸ್ಕಾರ. ಹೇಳಿ SBS, ಹೇಳಿ ಹೇಳಿ. ನಾನು ಒಂದು ಸಾಂಗ್ ಹೇಳಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ವೆಯ್ಟ್, ನಾನು ಸ್ವಲ್ಪ ಇನ್ನೂ ವಾಯ್ಸ್ ಹೋಗಲಿ, <clears throat> ಇನ್ನೂ ಕಿಚಿ ಕಿಚಿ ಇದೆ. SB thank you. Krishnanna thank you. Keerthi thank you. Krishnanna thank you. Sonu rice sambar ಅಂತೀರ. ಹೌದಾ Sonu sister? SB thank you. Krishnanna thank you. Keerthi thank you. Krishnanna thank you. Sonu thank you. Krishnanna thank you. Keerthi thank you. Sonu thank you. Sonu thank you. Keerthi thank you. Krishnanna thank you. Sonu thank you. Sonu thank you. Krishnanna thank you. Keerthi thank you. Sonu thank you. Krishna thank you. Sonu thank you. Krishna thank you. Thank you, thank you, thank you, thank you so much. ಊಟ ಆಯ್ತಾ ಅಕ್ಕ? ಊಟ ಅಲ್ಲ SBS, tiffin ಆಯಿತು. ಬೆಳಗ್ಗೆ ಮಾಡಿದ ಪಲಾವ್ ಮಧ್ಯಾಹ್ನನೂ ಕೂಡ. ಎಲ್ಲಿ ಬರೀ ಸಪೋರ್ಟ್ ಮೆಸೇಜು, ಊಟ ತಿಂಡಿ ಮಾಡೋಕ್ಕೆ ಟೈಮ್ ಆಗ್ತಾ ಇಲ್ಲ. ಸೊ ನನ್ನ ಹಸ್ಬೆಂಡ್ ಕೂಡ ಬೆಳಗ್ಗೆಲ್ಲ ಟಿಫನ್ ತಿನ್ಕೊಂಬರ್ತಾರಾ ಆಫೀಸಲ್ಲೇ. ಬಂದಾಗ ಏನೋ ಒಂಚೂರು ಲೈಟಾಗಿ ತಿಂತಾರೆ ಅಷ್ಟೇ. ಅವ್ರು ಊಟ ಮಲ್ಕೊಂಡ್ಬಿಟ್ರೆ ನಿದ್ದೇಳೋದೇ ಇಲ್ಲ, ಅಷ್ಟು ನಿದ್ದೆ ಬೇಕು, ನೈಟ್ ವರ್ಕ್ ಮಾಡ್ತಾರಲ್ಲ, ಸೊ ಹಂಗಾಗಿ. ಕೃಷ್ಣಣ್ಣ thank you. Sonu thank you. Krishnanna thank you. SB thank you. Krishnanna thank you. Krishnanna thank you. Sonu thank you. Krishna thank you. Krishnanna thank you. SB thank you. Krishnanna thank you. My goodness. Krishnanna thank you. SB thank you. DCM ಆ ಸಿಸ್ಟರ್ ಹೌದು, ಬಂದಿದ್ದು ಹೋದ್ರು, ಸ್ಟಾರ್ಟಿಂಗೇ ಬಂದರು ಪಾಪ. ಯಾಕೆ DP ತೆಗೆದಾಕ್ಬಿಟ್ಟಿದ್ರೆ? DP ಏನು ಕಾಣಿಸ್ಲಿಲ್ಲ. ಸ್ವಲ್ಪ ಮೆಸೇಜ್.